ಇನ್ನು ಮುಂದಿನ ದಿನಗಳಲ್ಲಿ ಬಿಹಾರದ ಚುನಾವಣೆಯೂ ಸಹ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಘಟನೆಗಳಿಂದ ಕೆಲವೊಂದು ರಾಜಕೀಯ ಪಕ್ಷಗಳು ಅದನ್ನು ಲಾಭ ಪಡ್ಕುವ ನಿಟ್ಟಿನೊಳಗಡೆ ಈಗ ಆಲ್ರೆಡಿ ಹಿಂದೂ ಮತ್ತು ಮುಸ್ಲಿಂ ಅಂತ ಅದನ್ನು ಹೆಚ್ಚು ಪ್ರಚಾರ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಏನಾದ್ರು ನಡೆದಂದರೆ ಅದು ಕೇಂದ್ರ ಸರ್ಕಾರದ ವೈಫಲ್ಯ ಅಂತಂದು ನಾವು ಈ ರೀತಿ ಹೇಳ್ತೇವೆ.
ಈಗಲೂ ಕೂಡ ಈ ಥರ ಒಂದು ಘಟನೆ ನಮ್ಮಲ್ಲಿ ನಡೀತಾ ಇದೆ ಅಂತಂದರೆ ಇದಕ್ಕೆ ನಾವು ಸರಿಯಾದ ಒಂದು ಕಠಿಣ ಕ್ರಮ ತೆಗೆದುಕೊಳ್ಳೇಬೇಕು.
ಅಲ್ಲಿ ಭದ್ರತಾ ಪಡೆಗಳಿದ್ರೂ ಕೂಡ ಯಾಕೆ ಈ ರೀತಿ ಕೃತ್ಯ ಆಯಿತು? ನಮ್ಮಲ್ಲಿ ಯಾವ ರೀತಿ ವೈಫಲ್ಯಗಳಿದೆ?
ಹೊಸಪೇಟೆ Vijayanagara ಜಿಲ್ಲಾ ವಕೀಲರ ಸಂಘದಿಂದ ಮೊನ್ನೆ ದಿನ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ನಡೆಸಿದಂಥ ಹಲ್ಲೆಯ ಕುರಿತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಮತ್ತು ಈ ಘಟನೆಯನ್ನು ಖಂಡಿಸಿ 2 ನಿಮಿಷಗಳ ಕಾಲ ಮೌನಾಚರಣೆಯನ್ನು ನಮ್ಮ ವಕೀಲರ ಸಂಘದ ಆವರಣದಲ್ಲಿ ಆಚರಿಸಲಾಯಿತು. ಈಗಾಗಲೇ ಸರ್ಕಾರ ಕಠಿಣ ಕ್ರಮಗಳನ್ನು ತೆಗೆದುಕೊಂಡಿದೆ. ಕೇಂದ್ರ ಸರ್ಕಾರ ಅಮಾಯಕರಿಗೆ ಆದಂಥ ಅನ್ಯಾಯವನ್ನು ಖಂಡಿಸ್ತಾ ಇದ್ದೀವಿ ಮತ್ತು ಈ ಒಂದು ಘಟನೆಯಲ್ಲಿ ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಂಥವರಿಗೆ ನಾವು ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಅವರ ಕುಟುಂಬಕ್ಕೆ ಅವರನ್ನು ಅಗಲಿದ ದುಃಖ ಮತ್ತು ನೋವನ್ನು ತಡೆದುಕೊಳ್ಳುವ ಶಕ್ತಿ ಪರಮಾತ್ಮ ನೀಡಲಿ ಅಂತ ಅವರಲ್ಲಿ ಕೇಳ್ಕೊಳ್ತೀವಿ. ಪಹಲ್ಗಾಂವ್ನಲ್ಲಿ ಈಗಾಗಲೇ ಎಲ್ಲರಿಗೂ ಗೊತ್ತಿದ್ದಂಗೆ ಪಹಲ್ಗಾಂವ್ನಲ್ಲಿ ಸಂಪೂರ್ಣ ಸೆಕ್ಯೂರಿಟಿ ಇದೆ. ಆದರೂ ಕೂಡ ಈ ರೀತಿ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ವಿಷಾದಕರ. ಈಗ ಅಮಾಯಕರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಇದು. ತೀವ್ರಗಾಮಿಗಳು ಅಮಾಯಕರನ್ನ ಹುಡುಕಿ ಹುಡುಕಿ ಕೊಂದಿದ್ದಾರೆ. ಅದು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಕೊಂದಿದ್ದಾರೆ. ಈ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಮತ್ತು ಅಂಥವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ತಕ್ಷಣ ಅವರಿಗೆ ಗಲ್ ಸೆಂಟ್ ಆಗೋ ರೀತಿ ಮಾಡಬೇಕಂತ ರಾಜ್ಯ ಸರ್ಕಾರದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ನಮ್ಮ ಸಂಘದ ವತಿಯಿಂದ ಮನವಿ ಪತ್ರವನ್ನು ಕೂಡ ಸಲ್ಲಿಸ್ತಾರೆ. ಅಲ್ಲಿ ಹಿಂದೂದು ಮುಸ್ಲಿಂ ಅನ್ನೋದಿಲ್ಲ, ಅಲ್ಲಿ ಅವರಲ್ಲಿಲ್ಲ ಭೇದ. ಆದರೆ ಬಂದಿರತಕ್ಕಂಥ ಉಗ್ರಗಾಮಿಗಳು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಸೊ ನಮ್ಮ ಮುಸ್ಲಿಂ ಸಹೋದರರು ಕೂಡ ಅಲ್ಲಿದ್ದರು ಕೂಡ ಅವ್ರಿಗೇನು ಹಿಂದೂಗಳನ್ನ ಕೊಲ್ಲಿಸ್ಬೇಕು ಅನ್ನೋದಿಲ್ಲ. ಅವರು ಕೂಡ ಒಂದು ಭಾತೃತ್ವ ಭಾವನೆಯಿಂದ ಅಲ್ಲಿ ನಡೀತಾ ಇದ್ದಾರೆ. ಅವರೆಲ್ಲ ಸಹೋದರರಂತೆ ಜೀವನ ಮಾಡ್ತಾ ಇದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ.
ಏಕತೆಗೆ ಧಕ್ಕೆ ತರಬೇಕು.
ಆದರೆ ದೇಶದ ಏಕತೆಗೆ ಮತ್ತು ಸಾರ್ವಭೌಮತ್ವಕ್ಕೆ ಧಕ್ಕೆ ತರಬೇಕನ್ನೋ ಉದ್ದೇಶದಿಂದ ಉಗ್ರಗಾಮಿಗಳು ಈ ಒಂದು ಕೃತ್ಯವನ್ನು ಎಸಗಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಇಡೀ ನಮ್ಮ ಹೊಸಪೇಟೆ ವಕೀಲರ ಸಂಘದಿಂದ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಇದೆ ಕಾಶ್ಮೀರದಲ್ಲಿ ಅದು ನಮ್ಮ ಭಾರತೀಯರ ಮೇಲೆ ನಡೆದಂಥ ಬಹುದೊಡ್ಡ ಕೃತ್ಯ ಅದು. ಇದನ್ನು ಇಡೀ ಭಾರತೀಯರೆಲ್ಲರೂ ನಾವು ಖಂಡಿಸ್ತೇವೆ. ಭಾಳ ಮುಖ್ಯವಾಗಿ ಏನಂತ ಹೇಳಿದ್ರೆ ಇಲ್ಲಿ ಅನೇಕ ಪ್ರಶ್ನೆಗಳು ಸಹ ಉದ್ಭವ ಆಗ್ತವೆ. 370 ಜಾರಿ ಆದ್ಮೇಲಿಂದ ಅಲ್ಲಿ ಉಗ್ರಗಾಮಿತ್ವ ಕಮ್ಮಿ ಆಗಿತ್ತು, ಬಟ್ ಸಂಪೂರ್ಣ ನಾಶ ಇತ್ತಂತಲೇ ಇತ್ತು. ಆದರೆ ದಕ್ಷಿಣದೊಳಗಡೆ ಈ ಸಂದರ್ಭದಲ್ಲಿ ಅದು ಅಮೇರಿಕದ ಉಪಾಧ್ಯಕ್ಷರು ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆ ಏನಿದೆ ಇಡೀ ಭಾರತವನ್ನು ಮತ್ತೆ ಉಗ್ರವಾದ ಇದೆ ಅನ್ನೋದನ್ನು ಮತ್ತೆ ಅದು ಸಾಬೀತುಪಡಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ಕೇಂದ್ರ ಸರ್ಕಾರ ಭಾಳ ಕಠಿಣವಾದಂಥ ನಿರ್ಧಾರಗಳನ್ನು ತಗೋಬೇಕು. ಯಾಕಂದರೆ ಮೊನ್ನೆ ಎಕ್ಸ್ ಖಾತೆಯನ್ನು ಬಂದ್ ಮಾಡಿದ್ದಾರೆ, ಜಲ ಇದು ನದಿ ಸಂಬಂಧಪಟ್ಟಾಗೆ ಈ ರೀತಿಯಾದಂಥ ಕ್ರಮಗಳಿಂದ ಇಡೀ ಉಗ್ರವಾದವನ್ನು ಮಟ್ಟ ಹಾಕಲಿಕ್ಕೆ ಸಾಧ್ಯವಾಗೋದಿಲ್ಲ. ಭಾಳ ಮುಖ್ಯವಾಗಿ ಏನಂತ ಆಗುತ್ತೆ ಅಂತ ಹೇಳಿದ್ರೆ ಇದು ವಿಶ್ವ ಮಟ್ಟದೊಳಗಡೆ ಇದು ಪ್ರಚಾರ ಆಗಿದೆ. ಬಟ್ ಆದರೆ ಭಾರತದೊಳಗೆ ಈ ಘಟನೆಗಳು ನಡೀತಾನೆ ಇದ್ದಾವೆ.
ಅದು ಅನೇಕ ಪ್ರಶ್ನೆಗಳನ್ನು ಹುಟ್ಟಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಬಿಹಾರದ ಚುನಾವಣೆಯೂ ಸಹ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಘಟನೆಗಳಿಂದ ಕೆಲವೊಂದು ರಾಜಕೀಯ ಪಕ್ಷಗಳು ಅದನ್ನು ಲಾಭ ಪಡ್ಕುವ ನಿಟ್ಟಿನೊಳಗಡೆ ಈಗ ಆಲ್ರೆಡಿ ಹಿಂದೂ ಮತ್ತು ಮುಸ್ಲಿಂ ಅಂತ ಅದನ್ನು ಹೆಚ್ಚು ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಒಂದೇ ಹೇಳೋದು, ಇದು ಯಾವುದೇ ಒಂದು ಧರ್ಮದ ವಿಚಾರವಾಗಿ ಅಲ್ಲ, ಇಡೀ ಭಾರತೀಯರ ಮೇಲೆ ನಡೆದಂಥ ಘಟನೆಯನ್ನು ಇಡೀ ಭಾರತೀಯರೆಲ್ಲರೂ ಖಂಡಿಸ್ತೇವೆ. ಇಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಡೀಬಾರ್ದು. ಉಗ್ರ ಏನು ಭಯೋತ್ಪಾದನೆ ಇದೆ ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಒಂದು ಸೆಂಟ್ರಲ್ ಗೌರ್ಮೆಂಟು ಒಂದು ವ್ಯವಸ್ಥಿತವಾದಂಥ ಒಂದು ಇದನ್ನು ರೂಪಣೆ ಮಾಡ್ಬೇಕು, ಯೋಜನೆಯನ್ನು. ಇಂಥ ಘಟನೆಯನ್ನು ಸಂಪೂರ್ಣವಾಗಿ ನಾವು ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಏನಾದ್ರು ನಡೆದಂದರೆ ಅದು ಕೇಂದ್ರ ಸರ್ಕಾರದ ವೈಫಲ್ಯ ಅಂತಂದು ನಾವು ಈ ರೀತಿ ಹೇಳ್ತೇವೆ.
ಮೊನ್ನೆ ಏನು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಮಾಡಿದಂಥ ಒಂದು ಏನು ಮಾರಣಕ್ಕಿಂತ ಒಂದು ಹಲ್ಲೆ ಮತ್ತು ಪ್ರಾಣಗಳನ್ನು ಕಳೆದುಕೊಂಡಿರ್ತಕ್ಕಂಥದ್ದು ನೋಡಿದ್ರೆ ಇವತ್ತು ಮನುಷ್ಯ ಆದಂಥ ಪ್ರತಿಯೊಬ್ಬರು ಕೂಡ ಇಂಥ ಒಂದು ಘಟನೆಯನ್ನು ಖಂಡಿಸ್ಬೇಕು. ಈ ಘಟನೆಯನ್ನು ಖಂಡಿಸೋದು ಬಿಟ್ಟು ಟಿವಿಗಳಲ್ಲಿ ಈ ಘಟನೆ ಯಾವ ರೀತಿ ಆಯಿತು, ಈ ಭದ್ರತೆ ವೈಫಲ್ಯ ಅಂತಂದೇಳಿ ಸುಮ್ಮನೆ ಒಂದು ಕಳೆದುಕೊಂಡಂಥ ಮಹಿಳೆಯರಿಗೆ, ಏನು ತಮ್ಮ ಗಂಡನ್ನ ಕಳೆದುಕೊಂಡಂಥ ಮಹಿಳೆಯರಿಗೆ ಅವಮಾನ ಆಗುವಂಥ ರೀತಿಯಲ್ಲಿ ಈ ಒಂದು ಸುದ್ದಿಯನ್ನು ಮಾಡುವಂಥದ್ದನ್ನು ನೋಡ್ತಾ ಇದ್ವಿ. ಪ್ರತಿಯೊಬ್ಬರು ಇಂಥ ಒಂದು ಘಟನೆಯನ್ನು ಖಂಡಿಸಬೇಕು. ಹಿಂದೆ ನಡೆದಂಥ ಒಂದು ಹಲ್ಲೆ ಬೇರೆ, ಈ ಘಟನೆ ನಡೆದಂಥ ಹಲ್ಲೆನೇ ಬೇರೆ. ಇವತ್ತು ಅವರು ಪ್ರವಾಸಿಗರು ಹೋದಂಥವ್ರು ಯಾವುದೇ ಧರ್ಮ ಅಂತಂದೇಳಿ ಅವ್ರು ಹೋಗಿಲ್ಲ.
ಅಲ್ಲಿನ ರಾಜ್ಯ ಸರ್ಕಾರ ಮತ್ತು ನಮ್ಮ ಭಾರತ ಸರ್ಕಾರ ಕೂಡ ಬಹಳ ಯೋಚನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇದು ಅವರು ಉಗ್ರರಿಗೆ ಒಳಗಿನವರೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ಹಾಗಾಗಿ ಫಸ್ಟ್ ಅಲ್ಲಿ ಆ ಸೆಕ್ಯೂರಿಟಿ ಅದೆಲ್ಲ ಯೋಚನೆ ಮಾಡೋಕ್ಕಿಂತ ಮೊದಲಿಗೆ ಒಳಗಿನ ಉಗ್ರರು ಏನಿದ್ದಾರೆ ಅವ್ರಿಗೆ ಕೂಡ ಶಿಕ್ಷೆ ಕೊಡ್ಬೇಕಾಗ್ತದೆ. ಹಾಗಾಗಿ ಇಂಟೆಲಿಜೆನ್ಸ್ ಅವರು ಫಸ್ಟ್ ಅಲ್ಲಿ ಇರೋ ಒಳಗಿಂದ ಇರೋ ಉಗ್ರರಿಗೆ ಫಸ್ಟ್ ಹುಡುಕಾಡಿ ಅವರಿಗೆಲ್ಲರಿಗೂ ಶಿಕ್ಷೆ ಕೊಟ್ಟು ಇವ್ರ ನನ್ಕರ ಬಿಡಬಾರ್ದು. ಆ ರೀತಿ ನಮ್ಮ ಸಂಘದ ವತಿಯಿಂದ ಈಗಾಗಲೇ ಒಂದು ಮನವಿಯನ್ನು ಕೊಡ್ತಿದ್ದೀವಿ. ಅದನ್ನ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ತಲುಪಿಸೋ ಒಂದು ಇದನ್ನ ವ್ಯವಸ್ಥೆಯನ್ನ ಇಲ್ಲಿಯ ಲೋಕಲ್ ಅಫಿಷಿಯಲ್ಸ್ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಸಮರ್ಥಿಸ್ತೀನಿ. ಕಡ್ಲೆಬಾಳು ಮೋಹನ್.
ಈ ರೀತಿಯಲ್ಲಿ ಇಲ್ಲಿ ಟೆರರಿಸ್ಟ್ ಬಂದು ಟೆರರಿಸ್ಟ್ ಸೈಕಾಲಜಿಕಲಿ ಡಿಸ್ಟರ್ಬ್ ಆಗಿರೋರ್ದು ಅಂತ ನಮ್ಗೆ ಗೊತ್ತಿದೆ. ಅವರು ಬೇಕಂತ ಯಾವ ಒಂದು ಕಮ್ಯುನಿಟಿಯನ್ನು ಟಾರ್ಗೆಟ್ ಮಾಡಿ ಅವರಿಗೆ ಹಲ್ಲೆ ಮಾಡಿದ್ದಾರೆ ಅನ್ನೋದಕ್ಕೂ ನಾವು ರೀತಿಯಲ್ಲಿ ನಾವು ಅದಕ್ಕೆ ಖಂಡಿಸ್ತೀವಿ. ಅದರಿಂದ ನಾವು ಏನಂತೀವಿ ಅಂತ ಜನರಿಗೆ ನಾವು ಕಂಪ್ಲೀಟಾಗಿ ವೈಪೌಟ್ ಮಾಡಿಬಿಡ್ಬೇಕು. ಯಾರು ನಮ್ಮ ಸೊಸೈಟಿಯಲ್ಲಿ ಪೀಸನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ನಮ್ಮ ನಮ್ಮ ಜೊತೆಯಲ್ಲಿ ನಮ್ಮ ನಮ್ಮ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ನಾವು ಖುಷಿಯಾಗಿ ಇರುವವರಿಗೆ ನಮಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಂಥವರಿಗೆ ಕಂಪ್ಲೀಟ್ ನಮ್ಮ ಸರ್ಕಾರವನ್ನು ಕಂಪ್ಲೀಟ್ ವೈಪೌಟ್ ಮಾಡಬೇಕು ಅನ್ನೋದು ನಾವು ಬೇಡ. ಹಾಜಿ ರಫಿಯಾ ಜಬೀನ್ ಅಡ್ವೊಕೇಟ್.
ಅಮಾನುಷವಾದಂಥ ಘಟನೆ ಆ್ಯಕ್ಚುಲಿ ಯಾರೂ ಊಹೆ ಮಾಡ್ಕೊಳಕ್ಕಾಗಿಲ್ಲ. ಸುಮ್ಮನೆ ನಾವು ಫ್ಯಾಮ್ಲಿ ಜೊತೆ ಏನೋ ತಿರುಗಾಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಈ ರೀತಿ ಸೆಕ್ಯೂರಿಟಿ ಇಲ್ಲದೇ ಯಾರೋ ಸಡನ್ನಾಗಿ ಬಂದು ಈಗ ಹೊಡಿತಾರೆ, ಅದನ್ನು ಟಿವಿಯಲ್ಲಿ ನೋಡ್ತಿದ್ರೆ ಬಹಳನೇ ದುಃಖ ಆಗುತ್ತೆ. ಸೊ ಈಗಲೂ ಕೂಡ ಈ ಥರ ಒಂದು ಘಟನೆ ನಮ್ಮಲ್ಲಿ ನಡೀತಾ ಇದೆ ಅಂತಂದರೆ ಇದಕ್ಕೆ ನಾವು ಸರಿಯಾದ ಒಂದು ಕಠಿಣ ಕ್ರಮ ತೆಗೆದುಕೊಳ್ಳೇಬೇಕು. ಸೆಕ್ಯೂರಿಟಿ ಇದ್ದಾಗಲೂ ಕೂಡ ಈ ರೀತಿ ಆಗಿದೆ ಅಂತಂದರೆ ಬಹಳಷ್ಟು ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಈ ಸಂದರ್ಭದಲ್ಲಿ ನನಗನ್ಸುತ್ತೆ. ಆದ್ದರಿಂದ ನಾನು ಏನು ಸರ್ಕಾರ ಕ್ರಮ ಕೈಗೊಂಡಿದೆ ಅದು ಒಳ್ಳೆಯದೇ, ಅದ್ರ ಜೊತೆಗೇನೆ ನಾವು ಕೂಡ ನಮ್ಮ ಸಂಘದಿಂದ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಒಂದು ಮನವಿಯನ್ನು ಕೊಡ್ತೀವಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಆದರೆ ಈ ಘಟನೆ ಮಾತ್ರ ನಾನು ತೀವ್ರವಾಗಿ ಖಂಡಿಸ್ತೀನಿ.
ಪೆಹಲ್ಗಾಂವ್ನಲ್ಲಿ ಒಂದು ಸುಂದರವಾದಂಥ ತಾಣ ಇದೆ, ಅಲ್ಲಿಂದ 5 ಕಿಲೋಮೀಟರ್ ದೂರದಲ್ಲಿ. ಆ ಜಾಗನ ನೋಡೋಕೆ ಹೋದವ್ರಿಗೆ ಉಗ್ರಗಾಮಿಗಳು ನೀವು ಹಿಂದೂಗಳ ಮುಸ್ಲಿಮ ಅಂತ ಕೇಳಿ ಈ ರೀತಿ ಕೃತ್ಯವನ್ನು ಎಸಗಿದ್ದು ಕೊಂದಿರೋದು ತುಂಬ ಅಮಾನುಷವಾದಂಥ ಕೃತ್ಯ. ಈ ಕೃತ್ಯವನ್ನು ನಾವು ಹೊಸಪೇಟೆ ಸಂಘದ ವಕೀಲರ Vijayanagara ವಕೀಲರ ಸಂಘ ಖಂಡಿಸ್ತದೆ. ಅದೇ ರೀತಿ ಈ ಕೃತ್ಯ ನಡೆಯೋದಕ್ಕೆ ಅಲ್ಲಿ ಭದ್ರತಾ ಪಡೆಗಳಿದ್ರೂ ಕೂಡ ಯಾಕೆ ಈ ರೀತಿ ಕೃತ್ಯ ಆಯಿತು, ನಮ್ಮಲ್ಲಿ ಯಾವ ರೀತಿ ವೈಫಲ್ಯಗಳಿದೆ, ಒಳ ಸಂಚುಗಳು ಯಾವಿದಾವೆ, ನಮ್ಮಲ್ಲೇ ನಮ್ಮ ಇರ್ತಕ್ಕಂಥ ಭದ್ರತಾ ಪಡೆಗಳಲ್ಲಿ ಯಾರು ಅವರಿಗೆ ಸಹಾಯ ಮಾಡ್ತಾರೆ ಅದನ್ನ ಮುಂಚೆ ಕಂಡಿಡಿದು ಅವರನ್ನ ಫಸ್ಟ್ ಅವರ ವಿರುದ್ಧ ಕ್ರಮ ತೆಗೆದುಕೊಂಡು ಮುಂದೆ ನೆಕ್ಸ್ಟು ಉಗ್ರಗಾಮಿಗಳನ್ನ ಮಟ್ಟ ಹಾಕೋದಕ್ಕೆ ಸಹಾಯ ಆಗತ್ತೆ. ಸಂಪೂರ್ಣವಾಗಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ.
ಆ ಅಮಾಯಕರ ಮೇಲೆ ಇವರು ಬಂದು ಏಕಾಏಕಿ ದಾಳಿ ಮಾಡೋದು ಇದು ಭಾಳ ವಿಷಾದನೆ, ಇದು ಖಂಡನೀಯ. ಸೊ ಇದಕ್ಕೆ ಯಾರು ಮುಖ್ಯವಾಗಿ ಕಾರಣರಾಗಿದ್ದಾರೆ, ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಫಸ್ಟ್ ಆ್ಯಕ್ಷನ್ ತೊಗೋಬೇಕು. ಈ ಜನ ಇದು ಪದೇ ಪದೇ 5 ವರ್ಷಕ್ಕೆ 10 ವರ್ಷಕ್ಕೆ ಇದು ನಡೀತಾ ಇದೆ. ಇವತ್ತಿಲ್ಲ ನಾಳೆ ನಾವು ಇದು ಅನುಭವಿಸ್ಲೇಬೇಕಾಗತ್ತೆ. ಅದಕ್ಕೊಂದು ಪೂರ್ಣ ವಿರಾಮ ಹಾಕಬೇಕು. ಅದಕ್ಕೋಸ್ಕರ ನಾನು ಭಾರತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಅದು ಯಾವುದೇ ಆ್ಯಕ್ಷನ್ ತೊಗೊಳ್ಳಿ, ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡು ಅವ್ರನ್ನ ನಿರ್ನಾಮ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಎಲ್ಲ ಸರ್ಕಾರಕ್ಕೆ ಮತ್ತು ನಾಗರಿಕರಿಗೆ ಕೇಳ್ತೇನೆ. ಕೆ ಗೋವಿಂದ, ವಕೀಲರು, ಹೊಸಪೇಟೆ.
ಅಷ್ಟೇ, ಪೆಹಲ್ಗಾಮ್ನಲ್ಲಿ ನಡೆದಂಥ ಘಟನೆ ಏನಿದೆಲ್ಲ ಅಮಾನವೀಯವಾದಂಥ ಘಟನೆ. ಯಾವ ಧರ್ಮ ಅಂತ ಕೇಳಿ ಹೊಡೆದಿದ್ದಲ್ಲ, ಅವ್ರ ಮನಸ್ಥಿತಿಗಳು ಹೇಗಿದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ನಿನ್ನೆದಲ್ಲ, ಇದು ಪ್ರತಿ ಹಂತದಲ್ಲೂ ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಉಗ್ರನ್ನ ಸದೆ ಬಡತಕ್ಕಂಥ ಕಾರ್ಯ ಏನಿದೆಯಲ್ಲ, ನರೇಂದ್ರ ಮೋದಿ ಅವರು ತುಂಬ ಎಚ್ಚರಿಕೆಯಿಂದ ದಾಳಿ ಮಾಡೋದ್ರಿಂದ ಇರ್ಬೋದು, ಡಿಪ್ಲೊಮ್ಯಾಟಿಕ್ ವಾರ್ ಇರ್ಬೋದು, ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಗಮನಿಸಿ ನಿರ್ಧಾರಗಳನ್ನು ಕೈಗೊಳ್ಬೇಕಂತ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ರ ಕೇಳ್ಕೊ. ನನ್ನ ಹೆಸರು ಉಮೇಶ್.